ಪ್ರತಿದಿನ ಬಾಳೆಹಣ್ಣು ತಿನ್ನುವಿರಾ? ಬಾಳೆಹಣ್ಣನ್ನು ತಿನ್ನುವಾಗ ಇರಲಿ ಎಚ್ಚರಿಕೆ. ಬಾಳೆಹಣ್ಣುಗಳು ಅತ್ಯಂತ ಆರೋಗ್ಯಕರ ಮತ್ತು ಪೌಷ್ಟಿಕಾಂಶದ ಹಣ್ಣು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಪ್ರತಿದಿನ ಒಂದು ಬಾಳೆಹಣ್ಣು ತಿಂದರೆ ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆಗಳು ದೂರಾಗುತ್ತವೆ ಎಂದು ವೈದ್ಯರು ಹೇಳುತ್ತಾರೆ. ಅಲ್ಲದೆ ಬಾಳೆಹಣ್ಣು ತಿನ್ನಲು ರುಚಿಕರ ಮತ್ತು ಮೃದುವಾಗಿರುತ್ತದೆ. ಇದು ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ. ಆದರೆ ಬಾಳೆಹಣ್ಣನ್ನು ತಿನ್ನುವಾಗ ಇರಲಿ ಎಚ್ಚರಿಕೆ. ಸಾಮಾನ್ಯವಾಗಿ ಬಾಳೆಹಣ್ಣುಗಳಲ್ಲಿ ಹುಳುಗಳು ಆಗುವುದಿಲ್ಲ ಎಂದು ಹೇಳುತ್ತಾರೆ, ಅದು ತಪ್ಪು. ನೋಡಿ ಈ ಬಾಳೆಹಣ್ಣನ್ನು. ಈ ಬಾಳೆಹಣ್ಣಿನಲ್ಲಿ ಇದು ಪೂರ್ತಿಯಾದ ಹಣ್ಣು, ಪೂರ್ತಿ ಹಣ್ಣಾಗಿರುವ ಬಾಳೆಹಣ್ಣು. ಆ ಮೂಲೆಗೆ ನೋಡಿ, ಕಾರ್ನರ್ಗೆ ಅಲ್ಲಿ ನೀವು ನೋಡ್ತಾ ಇದ್ದೀರಾ, ಅಲ್ಲಿ ಸ್ವಲ್ಪ ಪೆಟ್ಟು ಬಿದ್ದಿದೆ, ಅಂದರೆ ಪೂರ್ತಿ ಹಣ್ಣಾಗಿದೆ. ಓಕೆನಾ? ಪಚ್ಚೆ ಬಾಳೆಹಣ್ಣು ಅಂತ ಹೇಳ್ತಾರೆ. ಪಚ್ಚೆ ಬಾಳೆಹಣ್ಣು ತಿನ್ನೋದಕ್ಕೆ ತುಂಬ ಆರೋಗ್ಯಕರ ಅಂತ ಕೂಡ ಹೇಳ್ತಾರೆ. ಆದರೆ ತುಂಬ ಹುಷಾರಾಗಿರಿ. ಹೇಗೆ ಹುಳುಗಳು ಇರ್ತವೆ ನಿಮಗೆ ತೋರಿಸ್ತೀನಿ ನೋಡಿ. ಅಲ್ಲಿ ಆ ತುದಿಯಲ್ಲಿ, ಆ ಭಾಗದಲ್ಲಿ ಸುಮಾರು ಒಂದು 4-5 ಹುಳುಗಳು ಇದ್ದಾವೆ ಅಲ್ಲಿ. ಅವು ಬಿಳಿ ಬಣ್ಣದ, ಬಿಳಿಯ ಆಕಾರದಲ್ಲಿರುವಂತಹ ಹುಳುಗಳು. ಇದರಿಂದ ತುಂಬ ಆರೋಗ್ಯಕ್ಕೆ ಕೆಟ್ಟ ಪರಿಣಾಮ ಬೀರುತ್ತೆ. ನೋಡದೆ ಏನಾದರೂ ತಿಂದ್ಬಿಟ್ರೆ ಅನಾರೋಗ್ಯ ಉಂಟಾಗುವ ಕಾರಣ ಹೆಚ್ಚಾಗಿರುತ್ತೆ. ನೋಡಿ, ಅಲ್ಲಿ ನೋಡಿ, ನೀವು ನೋಡ್ಬೋದು. ನೋಡಿ, ಅಲ್ಲಿ ಒಂದು, ಈ ಕಡೆ ಒಂದು ಹುಳ ಇದೆ. ಅವು ಹೇಗೆ ನೋಡಿ, ಹೇಗೆ ಬರ್ತಾ ಇದ್ದಾವೆ ಹುಳುಗಳು. ಸೊ ಅದಕ್ಕೆ ವೀಕ್ಷಕರೇ, ನಾನು ನಿಮಗೆ ಒಂದು ಸಲಹೆ ಕೊಡೋದೇನೆಂದರೆ, ಬಾಳೆಹಣ್ಣು ತಿನ್ನುವುದು ಉತ್ತಮ, ಆದರೆ ತುಂಬ ಹಣ್ಣಾಗಿರುವಂಥದ್ದು, ತುಂಬ ಈಗ ಚಿಕ್ಕೆ ಬಾಳೆಹಣ್ಣು ಚಿಕ್ಕೆಯಾಗಿರುವಂಥದ್ದು ತಿಂದರೆ ಒಳ್ಳೆಯದು ಅಂತ ಹೇಳ್ತಿರ್ತಾರೆ. ಯಾವುದಕ್ಕೂ ಒಂದು ಸಾರಿ ನೀವು ನೋಡಿಕೊಂಡು ತಿನ್ನಿ. ಸೊ ಎಲ್ಲರ ಆರೋಗ್ಯವು ಮುಖ್ಯ ಅಲ್ವಾ? ಹಾಗಾಗಿ ನೋಡಿ, ಇಲ್ಲಿ ನೋಡ್ಬೋದು ನೀವು, ಅಲ್ಲಿ ಒಂದು ಹುಳ ಇದೆ, ಹಾಗೆ ಇನ್ನೊಂದು ಹುಳನೂ ಇಲ್ಲಿ ಬರುತ್ತೆ. ಈಗ ತೆಗಿತೇನೆ ರೀ ಈಗ ನೋಡಿ. ಸೊ ಇವೆಲ್ಲ ಮಕ್ಕಳು ನೋಡೋದೇ ಇಲ್ಲ, ಮಕ್ಕಳು ಹಾಗೇ ತಿಂದ್ಬಿಡ್ತಾರೆ ಇವುಗಳನ್ನ, ಬಾಳೆಹಣ್ಣು ಒಳ್ಳೆಯದು ಅಂತ. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಜನ ಬಾಳೆಹಣ್ಣುಗಳಲ್ಲಿ ಹುಳ ಆಗೋದಿಲ್ಲ ಅಂತ ಹಾಗೇ ತಿಂತಿರ್ತಾರೆ. ಎಚ್ಚರಿಕೆ ವಹಿಸಿ. ಈ ವಿಡಿಯೋ ಮಾಡಿರೋ ಮುಖ್ಯ ಉದ್ದೇಶ ಏನಂತಂದರೆ, ಏನೋ ಅಚಾನಕ್ಕಾಗಿ ಆಗ್ತಾ ಇರುತ್ತೆ, ಯಾವುದಕ್ಕೂ ನೀವು ಎಚ್ಚರಿಕೆಯನ್ನು ವಹಿಸೋದು ಅತ್ಯಗತ್ಯ ಎಂಬುದು ನನ್ನ ಒಂದು ಉದ್ದೇಶ.
ನೋಡಿ, ಅಲ್ಲಿ ಹುಳುಗಳು ಹಾಗೇ ಒಂದೊಂದೇ ಒಂದೊಂದೇ ತೆಗಿತೀನಿ ಇವಾಗ ಹುಳನ ಒಂದೊಂದಾಗಿ. ಈ ಥರದ ಹುಳುಗಳು ತುಂಬ ಅಪಾಯಕಾರಿ ಅಂತ ಹೇಳ್ಬೋದು ನಾವು. ಅದಕ್ಕೆ ಪೂರ್ತಿ ಹಣ್ಣಾಗಿರುವಂಥದ್ದು ಅಥವಾ ಕೊಳೆತಿರುವಂಥದ್ದನ್ನು ದಯವಿಟ್ಟು ಸೇವನೆ ಮಾಡಬೇಡಿ. ಇದರಿಂದ ಅನಾರೋಗ್ಯ ಉಂಟಾಗುತ್ತೆ, ಬೇರೆ ಬೇರೆ ಡಿಸೀಸಸ್ಗಳು, ಬೇರೆ ಬೇರೆ ರೋಗಗಳು ಬರೋದಕ್ಕೆ ಕಾರಣವಾಗುತ್ತೆ. ಹಾಗಾಗಿ ಆದಷ್ಟು ಆರೋಗ್ಯಕರವಾಗಿರುವಂತಹ, ಶುಚಿಯಾಗಿರುವಂತಹ, ಶುದ್ಧವಾಗಿರುವಂತಹ ಬಾಳೆಹಣ್ಣನ್ನು ಸೇವಿಸುವುದು ಉತ್ತಮ ಎನ್ನುವುದು ನನ್ನ ಅಭಿಪ್ರಾಯ.
ಬಾಳೆಹಣ್ಣು potassium, vitamin C, vitamin B6, fibre ಮತ್ತು ಮ್ಯಾಂಗನೀಸ್ನಂತಹ ಅನೇಕ ಪ್ರಮುಖ ಪೋಷಕಾಂಶಗಳಲ್ಲಿ ಸಮೃದ್ಧವಾಗಿರುತ್ತದೆ. ಅವು ಕಡಿಮೆ ಕ್ಯಾಲೋರಿ ಮತ್ತು ಕೊಬ್ಬಿನಂಶವನ್ನು ಹೊಂದಿರುತ್ತವೆ. ಬಾಳೆಹಣ್ಣಿನಲ್ಲಿ ಮೆಗ್ನೀಸಿಯಮ್
ಮತ್ತು ಪೊಟ್ಯಾಸಿಯಮ್ ಕೂಡ ಇದೆ. ಅವುಗಳು ತಮ್ಮ ಸ್ನಾಯುಗಳನ್ನು ವಿಶ್ರಾಂತಿ ಮಾಡುವ ಗುಣಲಕ್ಷಣಗಳಿಗೆ ಹೆಸರುವಾಸಿಯಾದ ಖನಿಜಗಳನ್ನು ಹೊಂದಿರುತ್ತವೆ. ನೋಡಿದ್ರಲ್ಲ ವೀಕ್ಷಕರೇ, ಬಾಳೆಹಣ್ಣನ್ನು ತಿನ್ನುವಾಗ ವಹಿಸಬೇಕಾದ ಎಚ್ಚರಿಕೆ ಮತ್ತು ಬಾಳೆಹಣ್ಣುಗಳ ಮಹತ್ವ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.